ಪ್ರೋಗ್ರಾಮ್ ಏನು ಸ್ಟಾರ್ಟ್ ಆಗ್ತಾ ಇದೆ ಈಗ ಪೊಲೀಸ್ ಇಲಾಖೆ ವತಿಯಿಂದ, ಮೇನ್ ಕನ್ಸರ್ನ್ ಏನಿದೆಯಾ, ನಾವು ನೋಡ್ತಾ ಇದ್ದೀವಿ ಸುಮಾರು ಜನಗೆ ಪೊಲೀಸ್ ಜೊತೆ, ಪೊಲೀಸ್ಗೆ ನೋಡಿ ಭಯ ಆಗ್ತಾ ಇದೆ. ಸುಮಾರು ಜನ ಪೊಲೀಸ್ಗೆ ಅಪ್ರೋಚ್ ಮಾಡೋಕ್ಕೆ ಅವರಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಕಿ ಏನು ಸಮಸ್ಯೆ ಆಗಿದೆ, ಬಟ್ ಈ ಥರ ಅವರು ಅನ್ಸುತ್ತಾರೆ ಕಿ ಏನು ಪರಿಚಯ ಇಲ್ಲ ಪೊಲೀಸ್ ಜೊತೆಗೆ, ಅಥವಾ ಹೆಂಗೆ ಹೋಗಬೇಕು, ಯಾರ ಜೊತೆ ಮಾತಾಡಬೇಕು, ಬೇರೆ ಯಾರ ಹತ್ರ ಹೋಗಬೇಕು, ಆಮೇಲೆ ಪೊಲೀಸ್ ಹತ್ರ ಹೋಗೋಣ, ಬೇರೆ ಯಾರು ಕರ್ಕೊಂಡು ಹೋಗೋಣ, ಈ ಥರ ಸುಮಾರು ಟೈಮ್ಸ್ ನಾವು ನೋಡ್ತಾ ಇದ್ದೀವಿ. ಸೊ ನಾವು ಈ ಮನೆ ಮನೆಗೆ ಪೊಲೀಸ್ ಅಂದರೆ ಈ ಅಭಿಯಾನ ಯಾಕೆ ಸ್ಟಾರ್ಟ್ ಆಗ್ತಾ ಇದೆ, ಒಂದು ತಮ್ಮೆಲ್ಲಾರ್ದು ಒಂದು ಕಾನ್ಫಿಡೆನ್ಸ್ ಬರಬೇಕು ಪೊಲೀಸ್ ಮೇಲೆ, ಒಂದು ವಿಶ್ವಾಸ ಬರಬೇಕು ಪೊಲೀಸ್ ಮೇಲೆ. ಮತ್ತೆ ತಮ್ಮೆಲ್ಲಾರ್ದು ಸಹಕಾರದಿಂದ, ನಮ್ಮೆಲ್ಲಾರ್ದು ಸಹಕಾರದಿಂದ ನಾವು ಕೈ ಜೋಡಿಸಿ ನಮ್ಮ ಊರಲ್ಲಿ, ನಮ್ಮ ಡಿಸ್ಟಿಕಲ್ಲಿ ಏನೇನು ಅಕ್ರಮ ಚಟುವಟಿಕೆಗಳೇ ಆಗ್ತಾ ಇದೆ, ಮತ್ತೆ ಏನೇನು ನಿಮಗೆ ಸಮಸ್ಯೆ ಇದೆ ಪೊಲೀಸ್ ವಿಚಾರ ಬಗ್ಗೆ, ಅದು ಎಲ್ಲ ಸಾಲ್ವ್ ಮಾಡಬೇಕು. ನಿಮ್ಮೆಲ್ಲಾರ್ದು ಕಾನ್ಫಿಡೆನ್ಸ್ ತಗೋಬೇಕು ಪೊಲೀಸ್ ಇಲಾಖೆಗೆ. ಈ ವಿಚಾರ ಬಗ್ಗೆ ಈ ಪ್ರೋಗ್ರಾಮ್ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮತ್ತೆ ಜೊತೆಗೆ ಈ ಊರಿಗೆ ನಾವು, ಬೈಶೆಟ್ಟಿಹಳ್ಳಿ ಊರಿಗೆ ನಾವು ಇನ್ನೊಂದು ಪ್ರೋಗ್ರಾಮ್ ಇದೆ ಜೊತೆಗೆ, ಮಾದರಿ ಪೊಲೀಸ್ ಗ್ರಾಮ. ಮಾದರಿ ಪೊಲೀಸ್ ಗ್ರಾಮ ಥರ ನಾವು ಆಯ್ಕೆ ಮಾಡಿದ್ದೀವಿ ಈ ಊರಿಗೆ. ಈ ಮಾದರಿ ಪೊಲೀಸ್ ಗ್ರಾಮ ಅಂದರೆ ನಾವು ಹೆಂಗೆ ಥರ ಡಿಸೈಡ್ ಮಾಡಿದ್ದೀವಿ ಕಿ ರೆಗ್ಯುಲರ್ ಆಗಿ ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ರೆಗ್ಯುಲರ್ ಆಗಿ ನಿಮ್ಮ ಕಾಲೇಜ್, ಸ್ಕೂಲ್ಸ್ಗೆ ಮತ್ತೆ ಮನೆ ಮನೆಗೆ ವಿಸಿಟ್ ಮಾಡ್ತಾರೆ. ನಿಮ್ಮದು ಸಮಸ್ಯೆ ಏನಿದೆ, ಆ ಸಮಸ್ಯೆ ವಿಚಾರ ಬಗ್ಗೆ ನಿಮ್ಮೆಲ್ಲರ ಜೊತೆ ಮಾತಾಡ್ತಾರೆ. ಮತ್ತೆ ಮಕ್ಕಳಿಗೆ ಸ್ಕೂಲ್ ಕಾಲೇಜಸಲ್ಲಿ ಏನು ಅವಶ್ಯಕತೆ ಇದೆ, ಪೋಕ್ಸೋ ಕಾನೂನು ವಿಚಾರ ಬಗ್ಗೆ ಮಾತಾಡಬೇಕು ಅಥವಾ ಸೈಬರ್ ಕ್ರೈಮ್ ವಿಚಾರ ಬಗ್ಗೆ ಮಾತಾಡಬೇಕು. ಜೊತೆಗೆ ಅವರಿಗೆ ಏನು ಸ್ಟಡೀಸಲ್ಲಿ ಓದ್ತಾ ಇದ್ದಾರೆ, ಆ ಟೈಮ್ ಏನು ಸಮಸ್ಯೆ ಆಗ್ತಾ ಇದೆ, ಅದನ್ನು ಏನಾದರೂ ಹೆಲ್ಪ್ ಮಾಡಬೇಕು. ಅದು ಎಲ್ಲ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಕಿ ಈ ಥರ ಇದನ್ನು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿಕೊಂಡು ಎಲ್ಲ ಥರದ್ದು ಸಹಾಯ ಕೊಡಬೇಕು. ಈಗ ನಾವು ಊರಲ್ಲಿ ನೋಡ್ತಾ ಇದ್ದೀವಿ, ನಮ್ಮಲ್ಲಿ ಪ್ರತಿದಿನ ಏನಾದರೂ ಹೇಗೆ ಥರದ್ದು ಕಂಪ್ಲೇಂಟ್ಸ್ ಬರ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಮೇಜರ್ ಕಂಪ್ಲೇಂಟ್ಸ್ ಏನು ಲ್ಯಾಂಡ್ ಡಿಸ್ಪ್ಯೂಟಿಂದ ಎಲ್ಲ ಕೇಸಸ್ ಆಗ್ತಾ ಇದೆ. ಯಾರು ಯಾರಿಗೆ ಹೊಡೆದಿದ್ದೀರಾ ಅಥವಾ ಮರ್ಡರ್ ಆಗಿದೆ ಅಥವಾ ಏನಾದರೂ ಸಣ್ಣ ವಿಚಾರ ಬಗ್ಗೆ ಏನು ಗಲಾಟೆ ಆಗಿದೆ, ಅದು ಎಲ್ಲ ರೂಟ್ ಕಾಸ್ ಏನಿದೆ, ಕಾರಣ ಏನಿದೆ, ಏನು ಜಮೀನ್ದು ವಿವಾದ ಆಗಿದೆ ಊರಲ್ಲಿ, ಈ ಕಾರಣ ಬಗ್ಗೆ ಗಲಾಟೆ ಆಗಿದೆ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ತಮ್ಮೆಲ್ಲರ ಜೊತೆ ಮಾತಾಡ್ತೀವಿ, ತಮ್ಮೆಲ್ಲರಿಂದ ಮಾಹಿತಿ ಕಲೆಕ್ಟ್ ಮಾಡ್ತೀವಿ, ಹೇಗೆ ತಮಗೆ ಸಹಾಯ ಮಾಡಬೇಕು ಆ ಜಮೀನ್ ವಿವಾದ ವಿಚಾರ ಬಗ್ಗೆ, ಅದನ್ನು ಕೂಡ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದೇ ಥರ ಈ ಸ್ಕೂಲಲ್ಲಿ ಮಕ್ಕಳು ಇದ್ದಾರೆ, ಅವ್ರದ್ದು ಈಗ ಚಿಕ್ಕ ವಯಸ್ಸು ಇದೆ, ಹೇಗೆ ನಮ್ಮ ಅಡಿಷನಲ್ SP ಅವರು ಪಾಯಿಂಟ್ ರೇಸ್ ಮಾಡಿದ್ದಾರೆ ಕಿ ಮೊಬೈಲ್ ಕಾರಣದಿಂದ ಎಲ್ಲ ಕೆಟ್ಟ ಆಗ್ತಾ ಇದೆ, ಸುಮಾರು ಜನದ ಫ್ಯೂಚರ್, ಪೋಕ್ಸೋ ಕೇಸಸ್ ವಗೇರ ಆಗ್ತಾ ಇದೆ, ಆ ಕಾರಣ ಬಗ್ಗೆ ಸುಮಾರು ಜನ ಫ್ಯೂಚರ್ ಕೆಟ್ಟ ಆಗ್ತಾ ಇದೆ. ಸೊ ಮಕ್ಕಳಿಗೆ ಕೂಡ ನಾವು ಸರಿಯಾಗಿ ಥರ ಗೈಡ್ ಮಾಡ್ತೀವಿ. ಈ ಥರದ್ದು ನಾವು ಈ ಪ್ರೋಗ್ರಾಮ್ಗೆ ಓನ್ಲಿ ಈ ದಿನ ಇಲ್ಲ, ಓನ್ಲಿ ಇವತ್ತು ದಿನ ನಾವು ಈ ಪ್ರೋಗ್ರಾಮ್ ಮಾಡಿ ಆಮೇಲೆ ನಾವು ಫಾಲೋ ಅಪ್ ಮಾಡಲ್ಲ. <coughs> ಕಂಟಿನ್ಯೂಯಸ್ ಆಗಿ ಈ ಪ್ರೋಗ್ರಾಮ್ ರೆಗ್ಯುಲರ್ ಆಗಿ ಆರ್ಗನೈಸ್ ಮಾಡ್ತೀವಿ ನಿಮ್ಮ ಊರಲ್ಲಿ. ಜೊತೆಗೆ ಈ ನಾವು ನೋಡ್ತಾ ಇದ್ದೀವಿ ಬೇರೆ ಬೇರೆ ಊರುಗಳಲ್ಲಿ ಈಗ ಒಂದು ಸಮಸ್ಯೆ ದೊಡ್ಡದು ಏನಿದೆಯಾ, ಈ ಎಣ್ಣೆದು, ಈ ಸಣ್ಣ ಸಣ್ಣ ಚಿಲ್ಲರ್ ಅಂಗಡಿಯಲ್ಲಿ ಅಥವಾ ಬೇರೆ ಯಾವ ಇದು ಎಣ್ಣೆ ಅಂಗಡಿ ಬಿಟ್ಟು ಬೇರೆ ಅಂಗಡಿಯಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಸುಮಾರು ಜನ. ಆ ಕಾರಣ ಬಗ್ಗೆ ಕೂಡ ಯಂಗ್ ಜನರೇಷನ್ ಮತ್ತೆ ಊರಲ್ಲಿ ಜನರಿದ್ದಾರೆ, ಅವರದು ಫ್ಯೂಚರ್ ಹಾಳಾಗ್ತಾ ಇದೆ. ಅದೇ ತರ ಒಂದು ಗ್ಯಾಮ್ಲಿಂಗ್ ನೋಡ್ತಾ ಇದ್ದೀವಿ, ಏನು ಅಂದರ್ ಬಾಹರ್ ಅಥವಾ ಮಟ್ಕ ವಗೇರ ಈ ತರ ಆಡ್ತಾ ಇದ್ದಾರೆ. ಇದು ಎಲ್ಲ ಒಂದು ದೊಡ್ಡದು ಸಾಮಾಜಿಕ ಸಮಸ್ಯೆ ಇದೆ. ಈ ಕಾರಣ ಬಗ್ಗೆ ನಾವು ನೋಡಿದ್ದೀವಿ ಎಷ್ಟು ಜನದು ಫ್ಯೂಚರ್ ಖರಾಬ್ ಆಗಿದೆ. ಓನ್ಲಿ ಯಾರು ಆಡ್ತಾ ಇದ್ದೀರಾ ಓನ್ಲಿ ಅವರದು ಇಲ್ಲ, ಫುಲ್ ಫ್ಯಾಮಿಲಿದು ಫ್ಯೂಚರ್ ಖರಾಬ್ ಆಗಿದೆ, ಈ ತರ ನಾವು ನೋಡಿದ್ದೀವಿ. ಸೊ ಆ ವಿಚಾರ ಬಗ್ಗೆ ಕೂಡ ನಾವು ಕ್ರಮ ತಗೊಳ್ತೀವಿ. ನಿಮಗೆ ಈ ತರದ್ದು ಯಾವುದು ಸಮಸ್ಯೆ ಇದೆ ಊರಲ್ಲಿ, ಆ ವಿಚಾರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಆ ವಿಚಾರ ಬಗ್ಗೆ ಕೂಡ ಅಕ್ರಮ ಚಟುವಟಿಕೆಗಳು ಏನ್ ನಡ್ತಾ ಇದೆ ಅವರ ಮೇಲೆ ಕೂಡ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ. ಅದೇ ತರ.